ಹೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ.
ಈ ಜಿಲ್ಲೆಯಿಂದ ಎಲ್ಲ ಅವರ ಭಕ್ತಾದಿಗಳು ಹಾಗೂ ರೈತರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಭಾರತ್ ಭಾರತ್ ಮಾತಾ ಕಿ, ಭಾರತ್ ಭಾರತ್.
ನೀವು ಪಡಿಬೇಕಾಗ್ತದೆ. ಆದಷ್ಟು ಬೇಗನೆ ಈ ಸರ್ಕಾರ ಆ ಆದೇಶವನ್ನು ಹಿಂಪಡೆಯಲಿದ್ದರೆ.
ಕನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಪೂಜ್ಯರಿಗೆ ವಿಜಯಪುರ ಜಿಲ್ಲಾ ಪ್ರವೇಶ ನಿಷೇಧಿಸಿ ಹೊರಡಿಸಿರುವ ಆಡಳಿತ ಆದೇಶವನ್ನು ಖಂಡಿಸಿ ಅದನ್ನು ತಕ್ಷಣ ಹಿಂಪಡೆಯುವಂತೆ ಆಗ್ರಹಿಸಿ ಮುದ್ದೇಬಿಹಾಳ್ ತಾಲೂಕಿನ ಬಸರಕೋಡ ಗ್ರಾಮದಲ್ಲಿ ಭಕ್ತರು, ರೈತರು ಹಾಗೂ ಹಿಂದೂ ಪರ ಸಂಘಟನೆಯ ನಾಯಕರು ಉಗ್ರವಾಗಿ ಪ್ರತಿಭಟನೆಯನ್ನ ನಡೆಸಿದರು. ಗ್ರಾಮದ ಬಸವೇಶ್ವರ ವೃತ್ತದಲ್ಲಿ ಟೈರ್ಗಳನ್ನು ಸುಟ್ಟು ಆಕ್ರೋಶವನ್ನು ವ್ಯಕ್ತಪಡಿಸಿದ ನಂತರ ಶ್ರೀ ಪವಾಡ ಬಸವೇಶ್ವರ ದೇವಾಲಯದ ಆವರಣದಲ್ಲಿ ಸಭೆಯನ್ನ ನಡೆಸಿದರು. ಸಭೆಯ ನಂತರ ನೂರಾರು ರೈತರು, ಭಕ್ತರು ನಡಹಳ್ಳಿಯವರ ನೇತೃತ್ವದಲ್ಲಿ ವಾಹನಗಳ ಮೂಲಕ ಬಸವನ ಬಾಗೇವಾಡಿಯಲ್ಲಿ ಹಮ್ಮಿಕೊಂಡ ಬೃಹತ್ ಹೋರಾಟದಲ್ಲಿ ಪಾಲ್ಗೊಳ್ಳಲು ತೆರಳಿದರು.
ರಾಷ್ಟ್ರಸಂತ ಸಿದ್ದೇಶ್ವರ ಸ್ವಾಮೀಜಿ ಕಿ ಜೈ, ಗೋ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ ವಂದೇ. बोलो भारत माता की, बोलो भारत माता की, वंदे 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 मातरम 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 मातरम। बोलो भारत माता की, ಪರಮ ಪೂಜ್ಯ ಶ್ರೀ ಕಾಡಸಿದ್ದೇಶ್ವರ ಮಹಾರಾಜ್ ಕಿ ಪರಮ ಶ್ರೀ ಪರಮ ಪೂಜ್ಯ.
ಬಸವನ ಬಾಗೇವಾಡಿಯಲ್ಲಿ ನಡೆದ ಬೃಹತ್ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ಹಾಗೂ ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಎ ಎಸ್ ಪಾಟೀಲ್ ನಡಹಳ್ಳಿ ಹಾಗೂ ಮಾಜಿ ಸಚಿವ ಎಸ್ ಕೆ ಬೆಳ್ಳುಬ್ಬಿ ಮಾತನಾಡಿದರು. ದೀಪಾವಳಿ ಎಂಬ ಹಿಂದೂಗಳ ಪವಿತ್ರ ಹಬ್ಬದ ಸಂದರ್ಭದಲ್ಲಿ ಪೂಜ್ಯ ಕಾಡಸಿದ್ದೇಶ್ವರ ಶ್ರೀಗಳಿಗೆ ಅವರ ಹುಟ್ಟಿದ ಮಣ್ಣಿನ ವಿಜಯಪುರ ಜಿಲ್ಲೆಗೆ ಬರದಂತೆ ಆದೇಶ ಹೊರಡಿಸಿರುವುದು ಸರ್ಕಾರದ ಹಿಂದೂ ವಿರೋಧಿ ನಿಲುವಿನ ಸ್ಪಷ್ಟ ದೃಷ್ಟಾಂತ. ಸನಾತನ ಧರ್ಮವನ್ನು ಉಳಿಸಲು ಹೋರಾಡುವವರ ಮೇಲೆ ಸರ್ಕಾರವೇ ಪ್ರತಿಬಂಧ ವಿಧಿಸುತ್ತಿದೆ. ಆದರೆ ಪಾಕ್ ಪರ ಘೋಷಣೆ ಹಾಕುವ ದೇಶದ್ರೋಹಿಗಳ ವಿರುದ್ಧ ಕ್ರಮವನ್ನ ಕೈಗೊಳ್ಳುವುದಿಲ್ಲ. ಇದು ಕಾಂಗ್ರೆಸ್ ಸರ್ಕಾರದ ಧಾರ್ಮಿಕ ಪಕ್ಷಪಾತದ ನಿಲುವು ಎಂದು ಜನತೆ ಗಮನಿಸಬೇಕಿದೆ ಎಂದರು. ದೀಪಾವಳಿಯ ನಂತರ ವಿಜಯಪುರ ಜಿಲ್ಲೆಯಿಂದ ಒಂದು ಲಕ್ಷ ಭಕ್ತರು, ರೈತರು ಮತ್ತು ಹಿಂದೂಪರ ಸಂಘಟನೆಗಳು ಸೇರಿ ಶ್ರೀಗಳನ್ನ ವಿಜಯಪುರ ಜಿಲ್ಲೆಗೆ ಕರೆತರುವ ಸಂಕಲ್ಪವನ್ನ ಮಾಡುತ್ತೇವೆ ಎಂದು ಘೋಷಿಸಿದರು.
ಯಾವ್ದೋ ಮಂತ್ರಿ ಮುಖ್ಯಮಂತ್ರಿ ಹೇಳ್ದ ಅಂತ ಹೇಳಿ ನೀವು ಯಾವುದೋ ರಿಪೋರ್ಟ್ಗಳನ್ನು ಕಳಿಸ್ಲಿಕ್ಕೆ ಹೋಗ್ಬೇಡಿ. ಸರ್ಕಾರಗಳು ಬರ್ತವೆ ಹೋಗ್ತವೆ, ಇಲಾಖೆ ಅಧಿಕಾರಿಗಳು ನೀವೇ ಇರ್ಬೇಕು. ನಮ್ ಸರ್ಕಾರ ಬಂದಾಗ ನೀವೇ ಇರ್ಬೇಕು, ಅವ್ರ ಸರ್ಕಾರ ಬಂದಾಗ ಅವರೇ ನೀವೇ ಇರ್ಬೇಕು. ಒಂದ್ ನೆನ್ಪಿಟ್ಕೊಳ್ಳಿ, ಕಾಂಗ್ರೆಸ್ ಸರ್ಕಾರ ಇದೇ ಲಾಸ್ಟ್. ಇನ್ನು ಪರ್ಮನೆಂಟ್ ಆಗಿ ಯಾವತ್ತು ಯಾವ ಕಾರಣಕ್ಕೂ ಸರ್ಕಾರ ರಾಜ್ಯದಲ್ಲಿ ಬರೋದಿಲ್ಲ. ಅದಕ್ಕೆ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತೇನೆ, ಈಗೇನು ನೀವು ರಿಪೋರ್ಟ್ಗಳನ್ನು ನಿಮ್ ಕೈಯಿಂದ ಹಾಕ್ಸಾರಲ್ಲ, ಇಲ್ಲ ಡಿ ಎಸ್ ಪಿ ಕಡೆಯಿಂದ ಎಸ್ ಪಿ ಕಡೆಯಿಂದ ಹಾಕ್ಸಿ ಡಿ ಸಿ ಅವರ ಕಡೆಯಿಂದ ಆದೇಶ ಮಾಡಿಸುವಂತ ಕುತಂತ್ರ ಮಾಡಿದಾರೆ ಎಂ ಬಿ ಪಾಟೀಲ್ರೇ, ನಿಮ್ಮ ಕುತಂತ್ರ ಗೊತ್ತಾಗಲ್ಲ ಅಂತ ಅನ್ಕೋಬೇಡಿ. ಈ ರಾಜ್ಯದ ಜನ, ಜಿಲ್ಲೆಯ ಜನ ಎಲ್ಲರೂ ಅರ್ಥ ಮಾಡ್ಕೊಂಡಿದ್ದಾರೆ, ಅದನ್ನು ವಾಪಸ್ ತಗೊಳ್ಬೇಕು ಅಂತೇಳಿ ಮತ್ತೊಮ್ಮೆ ಆಗ್ರಹಿಸಿ ಅವಕಾಶ ಎಂ ಬಿ ಪಾಟೀಲ್ರೇ, ಮುಖ್ಯಮಂತ್ರಿಗಳೇ, ದಯಮಾಡಿ ನೀವು ಮಾಡಿರ್ತಕ್ಕಂಥ ತಪ್ಪನ್ನ ಅರ್ಥ ಮಾಡಿಕೊಂಡು ಕೂಡಲೇ ಸ್ವಾಮೀಜಿಗೆ ಮೇಲೆ ಹಾಕಿರ್ತಕ್ಕಂಥ ಪ್ರತಿಬಂಧಕಾದಿಯನ್ನ ವಾಪಸ್ ತಗೊಳ್ಬೇಕು ಅಂತೇಳಿ ಆಗ್ರಹಿಸಿ ನಾವು ಇಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೇವೆ. ಕಾಡಸಿದ್ದೇಶ್ವರ ಶ್ರೀಗಳ ಹತ್ರ ನಾನೇ ಸ್ವತಃ ಮಾತಾಡಿದೆ, ಬುದ್ಧಿ ಇವತ್ತು ವಿಜಯಪುರ ಜಿಲ್ಲೆ ಜನ ಆಕ್ರೋಶಗೊಂಡಿದ್ದಾರೆ, ನಾವೆಲ್ಲರೂ ಹೋರಾಟ ಮಾಡ್ಬೇಕಂತ ಮಾಡಿದ್ವಿ ಅಂದಾಗ ಬೇಡಪ್ಪ ಅಂದ್ರು. ಬೇಡ ಅಂದ್ರೆ ಅವ್ರು ಮಾಡಬೇಡಿ ಅಂತಂದ್ರು. ದೇವರು ನೋಡ್ಕೊಟ್ಟೆ ನಾವು ಅಂತಂದ್ರು. ಆದ್ರೆ ನಾನ್ ಹೇಳಿದೆ, ಬುದ್ಧಿ ನಿಮಗಷ್ಟು ಇರೋ ತಾಳುವ ಭಕ್ತರು ನಮಗಿಲ್ಲ, ನಮಗೆ ಅವಕಾಶ ಕೊಡ್ಲೇಬೇಕು ಅಂತ ಹಠ ಮಾಡಿ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಇವತ್ತಿನ ಹೋರಾಟ ಮಾಡ್ತಾ ಇದ್ದೇವೆ. ಇಲ್ಲಿ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತರು ಮಹಾರಾಷ್ಟ್ರದ ಮೂಲೆ ಮೂಲೆಯಿಂದ, ಬಾಂಬೆಯಿಂದ, ಪುಣೆಯಿಂದ, ನಾಸಿಕ್ನಿಂದ ಬಂದಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೆ ಕರ್ನಾಟಕದ ಜನತೆಯ ಪರವಾಗಿ, ವಿಜಯಪುರ ಜಿಲ್ಲೆಯ ಎಲ್ಲ ಸ್ವಾಮೀಜಿ ಸದ್ಭಕ್ತರ ಪರವಾಗಿ ತಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂತಹ ವಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇವೆ. ಅದೇ ಮುಖ್ಯಮಂತ್ರಿ ವೇದಿಕೆ ಮೇಲೆ ಕೂತ್ಕೊಂಡು ಭಾಷಣ ಮಾಡ್ತೇನೆ. ಮತ್ತೆ ನಿಮ್ಮಂತವ್ರಿಗೆ ಏನು ಕಾಡಸಿದ್ದೇಶ್ವರ ಭಾಷೆ ಭಾಷೆ ಅಲ್ಲ, ಅದಕ್ಕಿಂತ ಚಲೋ ಭಾಷೆ ಬಳಸಬೇಕಾಗಿತ್ತು, ಸಾಫ್ಟ್ ಭಾಷೆ ಬಳಸಬೇಕು.
ಅದಕ್ಕಿಂತ ಚಲೋ ಭಾಷೆದಲ್ಲಿ ಬುದ್ಧಿ ಹೇಳಬೇಕಾಗಿತ್ತು. ಹಿಂದೂ ಧರ್ಮದ ಜನ ಇನ್ನಿವರೆಗೆ ಶಾಂತ ರೀತಿಯಿಂದ ನೆಮ್ಮದಿಯಿಂದ ಇದ್ದಾರೆ. ನೆನಪಿಟ್ಕೊಳ್ಳಿ, ನಾನು ನಿನ್ನೆ ಬಂದಾಗ ನೋಡಿದೆ, ನಾನು ಅವ್ರಿಗೆ ಸರಿಯಾಗಿ ಧರ್ಮದ ಪುಸ್ತಕ ಓದ್ಯಾರಲ್ಲ ಗೊತ್ತಿಲ್ಲ, ಬಸವಣ್ಣನ ಇತಿಹಾಸ ಗೊತ್ತಿಲ್ಲ ಅವ್ರಿಗೆ. ಬಸವಣ್ಣನ ಇತಿಹಾಸ ಗೊತ್ತಿದ್ರೆ ಈ ರೀತಿ ಭಾಷಣ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾವ ಹಿಂದೂ ಧರ್ಮದಲ್ಲಿ ಹುಟ್ಟಿದಂತ ವ್ಯಕ್ತಿ ಧರ್ಮವನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ಖಂಡಿತವಾಗ್ಲೂ ಸಿಟ್ಟು ಬಂದಿದೆ. ಯಾಕೆಂದ್ರೆ ಈ ಧರ್ಮದಲ್ಲಿರುವಂತ ಒಬ್ಬ ವ್ಯಕ್ತಿ ಈ ರೀತಿ ಮಾಂಸ ತಿಂದ್ರು ಪರವಾಗಿಲ್ಲ, ಆ ಸರಾಯಿ ಕುಡಿದ್ರು ಪರವಾಗಿಲ್ಲ ಅಂತ ಹೇಳಿ ಭಾಷಣ ಮಾಡ್ತಾರಲ್ಲ, ಇವ್ರಿಗೆ ಏನ್ ತಗೊಂಡು ಹೊಡಿಬೇಕು ನೀವು ಹೇಳಿ? ಆ ಮತ್ತೆ ಕಾಡು ಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ದು ಬರಬರಿಯನ್ನ ಕ್ಷಮೆ ಕೇಳುವಂತ ಅವಶ್ಯಕತೆ ಇಲ್ಲ. ಹಿಂದೂ ಸಮಾಜ ಕ್ಷಮೆ ಕೇಳಲ್ಲ. ಅವ್ರಿಗಾಗಲೇ ಗುರುಗಳು ಹೇಳಿದ್ರ, ಅಮ್ಮವ್ರ ತಾಯಿಯವರು ಹೇಳಿದಾರೆ, ನಿನಗೆ ಧರ್ಮದ ಅರ್ಥ ಗೊತ್ತಿದ್ರೆ ಚರ್ಚೆ ಮಾಡಕ್ ಬಾ, ಗೊತ್ತಿಲ್ಲ ಅಂದ್ರೆ ಕಾಡಸಿದ್ದೇಶ್ವರ ಸ್ವಾಮಿಗಳು ಹೇಳ್ಕೊಡ್ತಾರೆ, ಕೇಳಬೇಕಾದ್ರೂ ಭಾಷೆ ಬರುತ್ತೆ. ಅದು ಬಿಟ್ಟು ಕಾವಿ ಹಾಕೊಂಡ ತಕ್ಷಣ ಏನ್ ಬೇಕಾದ್ರೂ ಮಾತಾಡ್ಬೋದು ವೇದಿಕೆ ಮೇಲೆ ನಿಂತ್ಕೊಂಡು ತಿಳ್ಕೊಂಡಿದ್ರೆ ಅದು ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಎಂ ಬಿ ಪಾಟೀಲ್ರೇ, ಹಿಂದೆ ಒಂದ್ಸರಿ ಧರ್ಮ ಹೊಡಕ್ ಹೋಗಿದ್ರೆ ನಿಮ್ಮನ್ನ ಈ ರಾಜ್ಯದ ಜನ ಮನೆಗೆ ಕಳಿಸಿದ್ರು, ನೆನಪಿರ್ಲಿ ನೀವು. ಸಿದ್ದರಾಮಯ್ಯನವರೇ, ರಾಜ್ಯದ ಜನ ನಿಮ್ಮನ್ನ ಮನೆಗೆ ಕಳಿಸಿದ್ರು. ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರೇ ಬಹಿರಂಗವಾಗಿ ಕ್ಷಮೆ ಕೇಳಿದ್ರಲ್ಲ ಹಿಂದೂ ಲಿಂಗಾಯತ್ ಸಮುದಾಯಕ್ಕೆ, ವೀರಶೈವ ಲಿಂಗಾಯತ್ ಸಮುದಾಯಕ್ಕೆ ಬಹಿರಂಗವಾಗಿ ಕ್ಷಮೆ ಕೇಳಿದಿರ್ತಾರೆ, ತಪ್ಪಾಯ್ತು ಧರ್ಮ ಹೊಡಿಲಿಕ್ಕೆ ಹೋಗಿ ಅಂತೇಳಿ. ಆದ್ರೆ ಈಗ ಮತ್ತೆ ಅದೇ ಕೆಲಸ ಮಾಡ್ಲಿಕ್ಕೆ ಹೋಗಿದ್ರಿ. ನಾಯಿ ಬಾಲ್ ಯಾವತ್ತಿದ್ರು ಡೊಂಕೆ, ಕಾಂಗ್ರೆಸ್ಸಿನ ನಾಯಿ ಬಾಲ್ ಇದ್ದಂಗೆ ಇದು ಯಾವತ್ತಿದ್ರು ಡೊಂಕೆ ಇದೆ. ಈ ಬಾಲನ್ನ ಕಟ್ ಮಾಡೋದು ಹೇಗೆ ಅಂತೇಳಿ ಹಿಂದೂ ಸಮಾಜಕ್ಕೆ ಗೊತ್ತಿದೆ, ನಮ್ಮ ಸಂತರಿಗೆ ಗೊತ್ತಿದೆ. ಪೂಜ್ಯರು ಅತ್ಯಂತ ಗೌರವದಿಂದ ಪ್ರೀತಿಯಿಂದ ಲಕ್ಷಾಂತರ ಜನ ಭಕ್ತರನ್ನು ಬಳಸಿದ್ದಾರೆ. ನಾನು ಬೆಳಿಗ್ಗೆಣ್ಣವ್ರ ಹತ್ರ ಮಾತಾಡ್ತಾ ಇದ್ದೆ ಈಗಲೇ.
ಆಸ್ತಿಯನ್ನು ನೀವು ಪಡಿಬೇಕಾಗ್ತದೆ. ಆದಷ್ಟು ಬೇಗನೆ ಈ ಸರ್ಕಾರ ಆ ಆದೇಶವನ್ನು ಹಿಂಪಡೆಯಲಿದ್ದರೆ
ಹೇಳಿದ್ರು ಕೆಲವರು ನಿನ್ನೆ ಒಂದ್ ನಲವತ್ತು ಜನ, ಒಂದ್ ನಲವತ್ತು ಜನ ಇವರು, ನಲವತ್ತು ಜನ ಬಾಗೇವಾಡ ನಲವತ್ತು ಜನ ಬಂದು ಇಲ್ಲಿ ನಿಂತಿದ್ರು. ಆ ನಲ್ವತ್ತು ಜನ ಅದು ಹೊರಗಿನವರು, ಹೊರಗಿನವ್ರು ಕರ್ಕೊಂಡು ಬಂದು ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು ಮೂವತ್ತು ನಲವತ್ತು ವರ್ಷದಿಂದ ಪ್ರತಿ ವರ್ಷ ಬಸವನ ಬಾಗೇವಾಡಿಯಲ್ಲಿ ಸಪ್ತಾಹವನ್ನು ನಡೆಸಿ ಲಕ್ಷಾಂತರ ಜನ ಭಕ್ತರಿಗೆ ಆಶೀರ್ವಾದ ಮಾಡ್ತಕ್ಕಂಥ ಕೆಲಸ ಇಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ನೀವ್ಯಾರು ನಲವತ್ತು ಮಂದಿ ಆ ಜಾಡಿಸಿ ಉಳಿದ್ರೆ ಹೊಕ್ಕಿರ್ ನೀವು. ಆದ್ರ ನಾವೆಲ್ಲ ಶಾಂತ ರೀತಿಯಿಂದ ಇದೀವಿ. ಕಾರಣ ಇಷ್ಟೇ, ನಮಗೆ ನಮ್ಮ ಧರ್ಮ ಕಲಿಸ್ಕೊಟ್ಟಿರ್ತಕ್ಕಂಥದ್ದು ಶಾಂತಿ, ಸಂಯಮವನ್ನ ಕಲಿಸ್ಕೊಟ್ಟಿರ್ತಕ್ಕಂಥದ್ದು. ಕಾಡಸಿದ್ದೇಶ್ವರ ಸ್ವಾಮಿಗಳು ಯಾರಿಗೆ ಬೈದಾರ ಗೊತ್ತೇನು? ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ಕುಂತಾಗ ಒಬ್ಬ ಸ್ವಾಮಿ ಹೇಳ್ತಾರ ಏನಂತ, ಏ ಜನ ಸರಾಯಿ ಕುಡಿರಿ, ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾನೆ. ನಾಚಿಕೆ ಬರ್ಬೇಕಾ ಸ್ವಾಮಿಗೆ? ಇದು ಬಸವಣ್ಣನ ತತ್ವನ ಇದು? ಇನ್ನೊಬ್ಬ ಸ್ವಾಮಿಗಳು ಭಾಷಣ ಮಾಡ್ತಾರೆ, ಮಾಂಸ ತಿನ್ನೋದೇನ್ ತಪ್ಪು ಅಂತ. ಅರೆ ಬಸವಣ್ಣ ನಾಡಿನಲ್ಲಿ ಬಸವಣ್ಣ ಏನ್ ಹೇಳಿದ ಗೊತ್ತೇನು? ದಯವೇ ಧರ್ಮದ ಮೂಲವಯ್ಯ ಅಂತ ಹೇಳಿರೋದು. ದಯವಿರಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಅಂತ ಹೇಳಿ. ಅಂದ್ರೆ ಎಲ್ಲ ಪ್ರಾಣಿಗಳಲ್ಲಿ ದಯ ತೋರಿಸು ಅಂತ ಹೇಳ್ತಕ್ಕಂಥ ಬಸವಣ್ಣನ ಭಕ್ತರ ನೀವು? ಆ ಅದು ಮುಖ್ಯಮಂತ್ರಿ ವೇದಿಕೆ ಮೇಲೆ ಕೂತ್ಕೊಂಡು ಭಾಷಣ ಮಾಡ್ತಾರೆ. ಮತ್ತೆ ನಿಮ್ಮಂತವ್ರಿಗೆ ಏನು ಕಾಡ ಸಿದ್ದೇಶ್ವರಗಳು ಭಾಷೆ ಬಳಸ್ಯಾರಲ್ಲ, ಅದಕ್ಕಿಂತ ಚಲೋ ಭಾಷೆ ಬಳಸಬೇಕಾಗಿತ್ತು, ಇನ್ನು ಸಾಫ್ಟ್ ಭಾಷೆ ಬಳಸೋದು, ಅದಕ್ಕಿಂತ ಚಲೋ ಭಾಷೆದಲ್ಲಿ ಬುದ್ಧಿ ಹೇಳಬೇಕಾಗಿತ್ತು. ಹಿಂದೂ ಧರ್ಮದ ಜನ ಇಲ್ಲಿವರೆಗೆ ಶಾಂತ ರೀತಿಯಿಂದ ನೆಮ್ಮದಿಯಿಂದ ಇದ್ದಾರೆ. ನೆನ್ಪಿಟ್ಕೊಳ್ಳಿ, ಯಾವ ಹಿಂದೂ ಧರ್ಮದಲ್ಲಿ ಹುಟ್ಟಿದಂತ ವ್ಯಕ್ತಿ ಧರ್ಮವನ್ನು ಅರ್ಥ ಮಾಡಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳಿಗೆ ಖಂಡಿತವಾಗ್ಲೂ ಸಿಟ್ಟು ಬಂದಿದೆ. ಯಾಕೆಂದ್ರೆ ಈ ಧರ್ಮದಲ್ಲಿರುವಂತ ಒಬ್ಬ ವ್ಯಕ್ತಿ ಈ ರೀತಿ ಮಾಂಸ ತಿಂದ್ರು ಪರವಾಗಿಲ್ಲ, ಆ ಸರಾಯಿ ಕುಡಿದ್ರು ಪರವಾಗಿಲ್ಲ ಅಂತೇಳಿ ಭಾಷಣ ಮಾಡ್ತಾರಲ್ಲ, ಇವನಿಗೆ ಏನ್ ತಗೊಂಡು ಹೊಡಿಬೇಕು ನೀವ್ ಹೇಳಿ? ಆ ಆ ಮತ್ತೆ ಕಾಡಸಿದ್ದೇಶ್ವರ ಸ್ವಾಮಿಗಳು ಹೇಳಿದ್ದು ಬರಾಬರಿ ಅದ, ಕ್ಷಮೆ ಕೇಳುವಂತ ಅವಶ್ಯಕತೆ ಇಲ್ಲ. ಹಿಂದೂ ಸಮಾಜ ಕ್ಷಮೆ ಕೇಳಲ್ಲ. ಅವ್ರಿಗಾಗಲೇ ಗುರುಗಳು ಹೇಳಿದ್ರ, ಅಮ್ಮವ್ರ ತಾಯಿಯವ್ರು ಹೇಳಿದಾರೆ, ನಿನಗೆ ಧರ್ಮದ ಅರ್ಥ ಗೊತ್ತಿದ್ರೆ ಚರ್ಚೆ ಮಾಡಕ್ ಬಾ, ಗೊತ್ತಿಲ್ಲ ಅಂದ್ರೆ ಕಾಡಸಿದ್ದೇಶ್ವರ ಸ್ವಾಮಿಗಳು ಹೇಳ್ಕೊಡ್ತಾರೆ, ಕೇಳೋದಕ್ಕಾದ್ರೂ ಭಾಷೆ ಬರುತ್ತೆ. ಅದು ಬಿಟ್ಟು ಕಾವಿ ಹಾಕೊಂಡ ತಕ್ಷಣ ಏನ್ ಬೇಕಾದ್ರೂ ಮಾತಾಡ್ಬೋದು ವೇದಿಕೆ ಮೇಲೆ ನಿಂತ್ಕೊಂಡು ತಿಳ್ಕೊಂಡಿದ್ರೆ ಅದು ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ಸನ್ಮಾನ್ಯ ಎಂ ಬಿ ಪಾಟೀಲ್ರೇ, ಹಿಂದೆ ಒಂದ್ಸರಿ ಧರ್ಮ ಹೊಡಕ್ ಹೋಗಿದ್ರೆ ನಿಮ್ಮನ್ನ ಈ ರಾಜ್ಯದ ಜನ ಮನೆಗ್ ಕಳಿಸಿದ್ರು, ನೆನಪಿರ್ಲಿ ನಿಮಗೆ. ಸಿದ್ದರಾಮಯ್ಯನವರೇ, ರಾಜ್ಯದ ಜನ ನಿಮ್ಮನ್ನ ಮನೆಗ್ ಕಳಿಸಿದ್ರು. ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರೇ ಬಹಿರಂಗವಾಗಿ ಕ್ಷಮೆ ಕೇಳಿದ್ರಲ್ಲ ಹಿಂದೂ ಲಿಂಗಾಯತ್ ಸಮುದಾಯಕ್ಕೆ, ವೀರಶೈವ ಲಿಂಗಾಯತ್ ಸಮುದಾಯಕ್ಕೆ ಬಹಿರಂಗವಾಗಿ ಕ್ಷಮೆ ಕೇಳಿದಿರ್ತಾರೆ, ತಪ್ಪಾಯ್ತು ಧರ್ಮ ಹೊಡಿಲಿಕ್ಕೆ ಹೋಗಿ ಅಂತ ಹೇಳಿ. ಆದ್ರೆ ಈಗ ಮತ್ತೆ ಅದೇ ಕೆಲಸ ಮಾಡ್ಲಿಕ್ಕೆ ಹೋಗಿದ್ರಿ. ನಾಯಿ ಬಾಲ್ ಯಾವತ್ತಿದ್ರು ಡೊಂಕೆ, ಕಾಂಗ್ರೆಸ್ಸಿನ ನಾಯಿ ಬಾಲ್ ಇದ್ದಂಗೆ ಇದು ಯಾವತ್ತಿದ್ರು ಡೊಂಕೆ. ಇದು ಈ ಬಾಲನ್ನ ಕಟ್ ಮಾಡೋದು ಹೇಗೆ ಅಂತೇಳಿ ಹಿಂದೂ ಸಮಾಜಕ್ಕೆ ಗೊತ್ತಿದೆ, ನಮ್ಮ ಸಂತರಿಗೆ ಗೊತ್ತಿದೆ. ಪೂಜ್ಯರು ಅತ್ಯಂತ ಗೌರವದಿಂದ ಪ್ರೀತಿಯಿಂದ ಲಕ್ಷಾಂತರ ಜನ ಭಕ್ತರನ್ನು ಬಳಸಿದ್ದಾರೆ. ನಾನು ಬೆಳ್ಳಿ ಬ್ರಹ್ಮಣ್ಣವ್ರ ಹತ್ರ ಮಾತಾಡ್ತಾ ಇದ್ದೆ ಈಗಲೇ, ನಮ್ಮೆಲ್ಲ ನಾಯಕರು, ವಿಜಯಪುರ ಜಿಲ್ಲೆಯ ಹಿಂದೂ ಸಮಾಜದ ಪ್ರಮುಖರು ಎಲ್ಲರೂ ಕೂಡ ಚರ್ಚೆ ಮಾಡ್ತೇವೆ. ನಮ್ಮ ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇನೆ. ಆದಷ್ಟು ಶೀಘ್ರವಾಗಿ ಕಾಡಸಿದ್ದೇಶ್ವರ ಸ್ವಾಮಿಗಳು ವಿಜಯಪುರ ಜಿಲ್ಲೆಗೆ ಬರೋದನ್ನ ಪ್ರತಿಬಂಧೆ ಮಾಡತಕ್ಕಂತ ಆಜ್ಞೆಯನ್ನ ವಾಪಸ್ ತಕ್ಕೊಂಡು ಬಹಿರಂಗವಾಗಿ ಬಹಿರಂಗವಾಗಿ ಸರ್ಕಾರ, ಈ ಸರ್ಕಾರದ ಮುಖ್ಯಮಂತ್ರಿ, ವಿಶೇಷವಾಗಿ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಎಂ ಬಿ ಪಾಟೀಲ್ರು ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳ ಕ್ಷಮೆ ಕೇಳಬೇಕು, ಭಕ್ತರ ಕ್ಷಮೆ ಕೇಳಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ಲಿಕ್ಕೆ ಬಯಸ್ತೇನೆ. ಒಂದು ವೇಳೆ ಇದೇ ದುಂಡು ವರ್ತನೆಯನ್ನ, ಗುಂಡಾಗಿರಿಯನ್ನ ನಮ್ಮ ಸಂತರ ಮೇಲೆ ತಡೆಯುವಂತ ಕೆಲಸವನ್ನ ಮಾಡಿದ್ರೆ ಇಡೀ ವಿಜಯಪುರ ಜಿಲ್ಲೆಯ ಲಕ್ಷಾಂತರ ಜನ ರೈತರು, ಬಡವರು, ಹಿಂದೂಗಳು ನಾವೇ ಕನ್ನೇರಿ ಮಠಕ್ಕೆ ಹೋಗ್ತೇವೆ. ಒಂದು ಲಕ್ಷ ಜನ ಭಕ್ತರು, ರೈತರು ಸೇರಿ ಕನ್ನೇರಿ ಶ್ರೀಗಳನ್ನ ವಿಜಯಪುರದ ಒಳಗಡೆ ಕರ್ಕೊಂಡ್ ಬರ್ತೇವೆ. ತಾಕತ್ತಿದ್ರೆ ತಡಿತಕ್ಕಂಥ ಕೆಲಸ ನೀವು ಮಾಡಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಹೆಚ್ಚಿಗೆ ಮಾತಾಡಿದ್ರೆ ನಮ್ಮ ಬೆಳಿಬಣ್ಣವ್ರು ಹೇಳ್ತಾ ಇದ್ರು, ಮನವಿ ಕೊಡೋಣ ಅಂತ. ನಾ ಅಂದೆ, ಈ ಸರ್ಕಾರ ಕಣ್ಣಿಲ್ಲ, ಕಿವಿನೂ ಇಲ್ಲ, ಈ ಸರ್ಕಾರ ಗೊತ್ತಿರೋದು ಒಂದೇ, ಕೆಟ್ಟ ಕೆಲಸ ಮಾಡೋದು. ಅದಕ್ಕೆ ಈ ಸರ್ಕಾರಕ್ಕೆ ಮನವಿ ಕೊಡೋದಕ್ಕೂ ಕೂಡ ನಾವು ಹೋಗೋದಿಲ್ಲ. ನಾವೇನಿದ್ರು ಕೂಡ ನಮ್ಮದೇ ಆದಂತ ರೀತಿಯಲ್ಲಿ ಹೋರಾಟವನ್ನ ಮಾಡ್ತೇವೆ. ಹಿಂದೂ ಸಮಾಜ ಸಂಘಟಿತವಾಗಿದೆ, ಗಟ್ಟಿಯಾಗಿದೆ. ಹಿಂದೊಂದು ಕಾಲ ಇತ್ತು, ಪೂಜ್ಯರು ಹೇಳಿದಾಗ ಬ್ರಿಟಿಷ್ ನಮ್ಮನ್ನು ಆಳುವಂತ ಕಾಲ ಬೇರೆ. ಇವತ್ತು ಈ ದೇಶದ ಪ್ರಧಾನಿ ನರೇಂದ್ರ ಮೋದಿ ಇದ್ದಾರೆ, ನರೇಂದ್ರ ಮೋದಿ ಇದ್ದಾರೆ. ದೇಶ ವಿರೋಧಿಗಳನ್ನ, ಧರ್ಮ ವಿರೋಧಿಗಳನ್ನ ಹೇಗೆ ಹೆಡೆಮುರಿ ಕಟ್ಟಬೇಕು ಅಂತ ಗೊತ್ತಿದೆ ಸಮಾಜಕ್ಕೆ. ಅದಕ್ಕಿದು ಕೊನೆಯ ಅವಕಾಶ. ಎಂ ಬಿ ಪಾಟೀಲ್ರೇ, ಮುಖ್ಯಮಂತ್ರಿಗಳೇ, ದಯಮಾಡಿ ನೀವು ಮಾಡಿರ್ತಕ್ಕಂಥ ತಪ್ಪನ್ನ ಅರ್ಥ ಮಾಡಿಕೊಂಡು ಕೂಡಲೇ ಸ್ವಾಮೀಜಿಗೆ ಮೇಲೆ ಮೇಲೆ ಹಾಕಿರ್ತಕ್ಕಂಥ ಪ್ರತಿಬಂಧಕಾಜ್ಞೆಯನ್ನ ವಾಪಸ್ ತಗೊಳ್ಬೇಕು ಅಂತೇಳಿ ಆಗ್ರಹಿಸಿ ನಾವು ಇಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೇವೆ.
ಬೃಹತ್ ಪ್ರತಿಭಟನೆಯಲ್ಲಿ ಸಂತರ ಒಕ್ಕೂಟದ ಅಧ್ಯಕ್ಷ ಶಂಕರಾನಂದ ಮಹಾಸ್ವಾಮೀಜಿ, ಡಾಕ್ಟರ್ ಶ್ರದ್ಧಾನಂದ ಸ್ವಾಮೀಜಿ, ಬುರಾನಪುರದ ಯೋಗೇಶ್ವರಿ ಮಾತಾಜಿ, ಬಂಜಾರ ಸಮುದಾಯದ ಗೋಪಾಲ್ ಮಹಾರಾಜ್, ವಿಎಚ್ಪಿ ಮುಖಂಡ ಸುನೀಲ್ ಬೈರವಾಡಗಿ, ಬಿಜೆಪಿ ಕಾರ್ಯಕಾರಿಣಿ ಸದಸ್ಯ ಸುರೇಶ್ ಬಿರಾದಾರ್, ಕೆವೈ ಪಾಟೀಲ್, ಶ್ರೀಶೈಲ್ ಮೇಟಿ, ಗುರುನಾಥ್ ಗೌಡ ಬಿರಾದಾರ್, ಎಂಎಸ್ ಮುದ್ನೂರ್, ರಾಜುಗೌಡ ಮೇಟಿ, ಬಸವರಾಜ್ ಚಿತ್ರಗಿ, ಶಂಕರಗೌಡ ಶಿವನಗಿ, ಗಿರೀಶ್ ಗೌಡ ಪಾಟೀಲ್, ಅಶೋಕ್ ರಾಠೋಡ್, ಅನಿಲ್ ರಾಠೋಡ್, ಮಲ್ಲಯ್ಯ ಗುಡ್ಚಿ, ಸಂಗಣ್ಣ ಹತ್ತಿ, ಸುಭಾಷ್ ಕಟ್ಟಿಮನಿ, ಸೋಮನಗೌಡ ಬಿರಾದಾರ್ ಹಾಗೂ ಅನೇಕ ರೈತರು, ಕನೇರಿ ಮಠದ ಭಕ್ತರು ಭಾಗವಹಿಸಿದ್ದರು.
ಭಾರತ್ ಮಾತಾ ಕಿ, ಭಾರತ್ ಭಾರತ್.